ಹಾಂ ರೀ, ಅದು ಈಗ ಆಕ್ಳು ಅಂದ ತಕ್ಷಣ ನಾವು ಫಸ್ಟ್ ಬರೋದು ಹೆಂಡಿ. ಮೊದಲು ಏನಂತಿದ್ರು, ನಾವು ವಿದ್ಯಾಭ್ಯಾಸ ಮಾಡಲಿಲ್ಲ, ಓದಲಿಲ್ಲ, ಬರೀಲಿಲ್ಲ ಅಂದ್ರೆ, ಸ್ಕೂಲಿಗೆ ಹೋಗಿಲ್ಲ ಅಂದ್ರೆ ನಾನು ಹೆಂಡಿ ತೆಗಿಲಿಕ್ಕೆ ಕಳಿಸ್ತೀನಿ ಅಂತ ಹೇಳಿ ಅಂತಿದ್ರು. ಆದ್ರೆ ಅದು ನಮ್ಗೆ ಹೆಂಗಾಯ್ತು ಅಂದ್ರೆ, ನಾವು ಅಯ್ಯೋ ನಾವು ಓದಲಿಲ್ಲ ಅಂದ್ರೆ ನಾವು ಹೆಂಡಿ ತೆಗಿಬೇಕಾಗ್ತದೆ, ಓದಲಿಲ್ಲ ಹೆಂಡಿ ತೆಗಿಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ತಲೆಯಾಗ ಸೇರ್ತು. ಆದರೆ ಹೆಂಡಿ ಗೋಮಯ ವಸತೆ ಲಕ್ಷಿ ಲಕ್ಷ್ಮಿ ಗೋಮೂತ್ರೇ ಧನ್ವಂತ್ರಿ ಅಂತ ಅಂತಾರೆ. ನಾವು ನಮ್ಮ ಹಿಂದಿನ ಪುರಾತನದ ಏನು ನಮ್ಮ ಈ ಚರಕ ಸಂಹಿತ ಮತ್ತು ಇವೆಲ್ಲದ್ರೊಳಗೆ ಕೆಲವೊಂದು ಪುಸ್ತಕಗಳು ನೋಡಿದಾಗ ಗೋಮೂತ್ರದೊಳಗೆ ಧನ್ವಂತ್ರಿ ಅಂದ್ರೆ ಆರೋಗ್ಯ ದೇವತೆ ಏನದ ಗೋಮೂತ್ರದೊಳಗದ, ಮುಂದೆ ಲಕ್ಷ್ಮಿ ದುಡ್ಡು ಅನ್ನೋದ ಹೆಂಡಿದೊಳಗೆ ವಾಸ ಅದ ಅಂತ ಹೇಳಂತಿದ್ರು. ಇದು ಹೆಂಗೆ ಅಂಥೇಳಿ ನಾವು ನೋಡ್ಕೊಂತ ಹೋದಾಗ ಗೊ ಸೆಗಣಿ ಒಳಗೆ ಸೆಗಣಿನ ನಾವು ಒಯ್ದು ನಾವು ಭೂಮಿಗೆ ಕೊಟ್ಟಾಗ ಭೂಮಿ ಒಳ್ಳೆಯ ಫಲವತ್ತತೆ ಆದಂಥ ಒಂದು ರುಚಿ ರುಚಿಯಾದಂಥ ಒಂದು ಬೆಳೆ ತಯಾರು ಮಾಡಿ ನಮಗೆ ತಿನ್ಲಿಕ್ಕೆ ಕೊಡ್ತದೆ. ಆ ಥರ ಅದನ್ನು ನಾವು ಬೈ ಪ್ರಾಡಕ್ಟಾಗಿ ತಯಾರು ಮಾಡಿದೆವು ಅಂದರೆ ಇದೇ ನಮ್ಗೆ ಅನ್ನೋದು ಬೇರೆ ಬೇರೆ ಉತ್ಪನ್ನಗಳು, ಮೂರ್ತಿಗಳಾಗಲಿ, ಸಾಂಬ್ರಾಣಿ ಕಪ್ಪಾಗಲಿ, ಧೂಪಾಗಲಿ, ಬೇರೆ ಉತ್ಪನ್ನಗಳು ಬಹಳಷ್ಟು ನಾವು ನಾವು ಕಲ್ಪನೆ ಮೀರಿ ಮಾಡ್ಕೋಬೋದು. ಆಮೇಲೆ ಗೋಮೂತ್ರದಿಂದ ಏನದಕ್ಕೆ ಬಹಳ ಒಂದು ಅರ್ಕ ಅಂತ ತಯಾರು ಮಾಡ್ಬೋದು. ಆಮೇಲೆ ಭಾಳ ಕ್ಷಾರದಿಂದ ಕೆಲವೊಂದು ಮೆಡಿಸಿನ್ಸ್ ತಯಾರು ಮಾಡ್ಬೋದು. ಇವೆಲ್ಲ ನಾವು ಅನ್ನೋದು ಗೋಮೂತ್ರ ಮತ್ತು ಗೋಮಯದಿಂದ ತಯಾರು ಮಾಡ್ತೀವಿ. ನೆಕ್ಸ್ಟ್.
ಶರಣಾರ್ಥಿ.
ಸರಿ.
ಒಳ್ಳೆ.